ಎಲ್ರಿಗೂ ನಮಸ್ಕಾರಗಳು. ನಾನು ವಿಮಲಾ ಕಾನೆ ಅಂತ, ವಾರ್ಡ್ ನಂಬರ್ 24ನೇ ಕಾರ್ಪೊರೇಟರ್. ಇಲ್ಲಿ GM ರೋಡದ್ದು ಎಷ್ಟು ದೂಸ ಪೆಂಡಿಂಗ್ ಉಳಿದಿತ್ತು ಅಂದ್ರೆ ಕೆಲಸ, ಇಲ್ಲಿ ಜನರಿಗೆ ನಾನು ಇಲ್ಲಿ ಜನರ ಸಹನ ಶಕ್ತಿಗೆ ನಾನು ಒಂದು ಅವ್ರಿಗೆ ಅಪ್ರಿಸಿಯೇಟ್ ಮಾಡ್ತೀನಿ. ಒಂದೊಂದು ಕೆಲಸಗಳು ಏನಾಗ್ತಾವಂದ್ರೆ ಸಹನ ಶಕ್ತಿಯನ್ನ ಮಿಸ್ಯೂಸ್ ಆಗಿ ಮಾಡ್ಕೋತಾರು. ಅದನ್ನ ಒಂದೊಂದು ಕೆಲಸಗಳನ್ನ ನಾವು ಮಾಡ್ಕೋಬೇಕಂದ್ರ ಹೋರಾಟ ಮಾಡೇನ ಪಡಿಬೇಕು ಅನ್ನೋದು ಇಲ್ಲಿ ಜನರೆಲ್ಲ ತೋರಿಸ್ಕೊಟ್ಟಾರು. ಈ ಹೋರಾಟ ಆಗೈತಿ ಅಂತ ಹೇಳಿ ಈ ಕೆಲಸ, ಈ GM ರೋಡದ ಕೆಲಸ ಚಾಲೂ ಆಗೈತಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಈ GM ರೋಡದ್ದು ನಗರ ಶಾಸಕರಾದ ಅವ್ರ ಕೆಲಸ ಇತ್ತು, ಅವ್ರ ಅನುದಾನದ ಅಡಿಯಲ್ಲಿ ಇದು ಎಂದೂ ಆಗ್ಬೇಕಾಗಿತ್ತು GM ರಸ್ತೆ. ಯಾಕಾಗಿಲ್ಲ ಅಂದ್ರೆ ಅವ್ರು ಹೇಳ್ತಿರ್ತಾರು, ಯಾವಾಗ್ಲೂ ಹೇಳ್ತಾರು, ನಾನು ಸಿಟಿಯನ್ನ ಮಾದರಿ ಸಿಟಿ ಮಾಡ್ತೀನಿ, ಮಾದರಿ ಸಿಟಿ ಮಾಡ್ತೀನಿ ಅಂತ ಹೇಳಿ. ಆದ್ರೆ ಈ GM ರಸ್ತೆ ಅವರಿಗೆ ಗೊತ್ತಿಲ್ಲ ಅನಿಸ್ತೈತಿ, ಸಿಟಿ ಒಳಗ ಐತಿ ಅನ್ನೋದು. ಒಂದ್ ರಸ್ತೆ ಮಾಡಿ ಒಂದ್ ರಸ್ತೆ ಬಿಟ್ರೆ ಅದು ತಾರತಮ್ಯ ಮಾಡ್ರೆ ಅದು ಮಾದರಿ ಸಿಟಿ ಆಗಾಕು ಸಾಧ್ಯ ಇಲ್ಲ, ಅವರು ಒಳ್ಳೆ ಶಾಸಕರಾಗಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಈ ಮಹಾನಗರ ಪಾಲಿಕೆಯಲ್ಲಿ MGY fund 150 ಕೋಟಿ ಬಂದಿರೋದ್ರಿಂದ ಎಲ್ಲ ಕಡೆ ಅಭಿವೃದ್ಧಿ ಆಗ್ತೈತಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಮಾನ್ಯ MB Patil Saheb, ಸಚಿವರಾದ ಮಾನ್ಯ MB Patil ಸಾಹೇಬ್ರವರು ಅವ್ರ ಕಡೆಯಿಂದ ಆಗಂಗಿಲ್ಲ ಅಂತ ತಿಳ್ಕೊಂಡನ ಇಲ್ಲಿ ಅವ್ರ ಕೈ ಹಾಕಿ ಅವ್ರ ಇಲ್ಲಿ ನೇತೃತ್ವ ವಹಿಸ್ಯಾರಂದ್ರ ಆದಷ್ಟು ಬೇಗ ಆಗ್ತೈತಿ ಮತ್ತು ಅತ್ಯುತ್ತಮವಾದ ರಸ್ತೆ ಆಗ್ತೈತಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಸರು ನನ್ನ ವಾರ್ಡಿಗೆ 24ನೇ ವಾರ್ಡಿಗೆನ ಅನುದಾನ 6.5 ಕೋಟಿ ಅನುದಾನ ಕೊಟ್ಟದಕ್ಕೆ ಅವ್ರನ್ನ ಈ ಮೀಡಿಯಾ ಮುಖಾಂತರ ನಾ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದು 150 ಕೋಟಿ ಅನುದಾನ ಬಂದಿರುವುದು ಸಚಿವರಾದ ಡಾಕ್ಟರ್ MB Patil sir ಆಶೀರ್ವಾದ ಮತ್ತು ಮಹಾನಗರ ಪಾಲಿಕೆ ಪೂಜ್ಯ ಮೇಯರ್ ಸರು, ಉಪ ಮೇಯರ್ ಮೇಡಮ್ ಅವರು, ಅವ್ರಿಗೂ ಆಯುಕ್ತರು, ಎಲ್ಲರ ಸದಸ್ಯರ ಪರಿಪೂರ್ಣ ಪ್ರಯತ್ನದಿಂದ ಇಷ್ಟು ನಮ್ಗೆ ಅನುದಾನ ಸಿಕ್ಕೈತಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ನಾನೇನು ಹೇಳ್ತೀನಿ, ಇನ್ನು 2 ತಿಂಗಳ ಒಳಗೇನೆ ಪವಿತ್ರ ರಂಜಾನ್ ಹಬ್ಬ ಚಾಲೂ ಶುರು ಆಗ್ತೈತಿ. ಆದ್ರಿಂದ ನಾನು ಇಲ್ಲಿ ಕಾಮಗಾರಿಗಳನ್ನು ಯಾರು ಮಾಡ್ತೀರಿ, ಯಾರು ಕೆಲಸ ಮಾಡ್ತೀರಿ, ಅದನ್ನ ಅತ್ಯುತ್ತಮವಾಗಿ ಮಾಡಬೇಕು. ಆದಷ್ಟು ಬೇಗ ಜನರಿಗೆ ಅಷ್ಟ ರಂಜಾನ್ ಹಬ್ಬದೊಳಗೆ ನಾವು ಮುಗಿಸ್ಕೊಡ್ಬೇಕು ಅಂತ ಹೇಳಿ ಈ ಮೀಡಿಯಾ ಮುಖಾಂತರ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.